ನಿರ್ಮಲ ಮನಸ್ಸಿನ ಎಲ್ಲ ವೀಕ್ಷಕರಿಗೆ Hiriyarakiriyara jagattu YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ.
ಹೀಗೆ ಹೇಳ್ತೀವಿ ಅಂತ ತಪ್ಪು ತಿಳಿಬೇಡಿ. ಭಾವಗೀತೆ ಅಲ್ಲ, ರಂಗಗೀತೆ ದೇವ್ರ ನಾಮ ಅಲ್ಲ, ರಂಗಗೀತೆ ಚಿತ್ರಗೀತೆ ಅಲ್ಲ, ರಂಗಗೀತೆ ರಂಗಗೀತೆ. ಅದು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಭಾವಗೀತೆಯಲ್ಲಿ ಇಲ್ಲ ವಿರಹ ಇರುತ್ತೆ, ಇಲ್ಲ ಪ್ರೇಮ ಇರುತ್ತೆ. ದೇವರ ನಾಮದಲ್ಲಿ ಬರೀ ಭಕ್ತಿ ಇರುತ್ತೆ. ಚಿತ್ರಗೀತೆಯಲ್ಲಿ ಏನು ಬೇಕಾದರೂ ಇರಬಹುದು. ಹಾಗೆಯೇ ರಂಗಗೀತೆಯಲ್ಲಿ ನವರಸಗಳು ಕೂಡಿರುತ್ತೆ, ಸನ್ನಿವೇಶಗಳು ಕೂಡಿರುತ್ತೆ. ಅದರಲ್ಲಿ background ಮ್ಯೂಸಿಕ್ ಅನ್ನೋದು ಇರೋಲ್ಲ. ರಂಗಗೀತೆಯಲ್ಲಿ background ಮ್ಯೂಸಿಕ್ ಅನ್ನೋದು ಇರೋಲ್ಲ. ಉಸಿರು ಎಳ್ಕೊಳ್ಳೋದಕ್ಕೆ ಅಂತಾನೆ ಸಾಕಷ್ಟು ಮಾಡ್ತಾರೆ, ಅದು ಇರಲ್ಲ. ಆದರೆ ಇಲ್ಲಿ ಯಾವುದೇ ಕಾರಣಕ್ಕೂ ನಾವು ಹಾರ್ಮೋನಿಯಂ ಜೊತೆಯಲ್ಲಿ ಬಿ ಜಿ ಎಮ್ ತಗೊಳ್ಳಲ್ಲ. ಬಿ ಜಿ ಎಮ್ ತಗೊಳ್ಳೋದು ಯಾವಾಗ ಅಂತ ಹೇಳ್ತೀನಿ, ಆಗ ನಿಮಗೆ ಅರ್ಥ ಆಗುತ್ತೆ ಏನದು ಬಿ ಜಿ ಎಮ್ ಅನ್ನೋದನ್ನು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತು ಹಾಡಿದವರು ದಯವಿಟ್ಟು ಕ್ಷಮೆ ಇರಲಿ, ಮೊದಲು ಹಾಡಿದವರು ರಂಗಗೀತೆಗಳನ್ನು ಕಚೇರಿ ಥರ ಹಾಡಿದ್ದೀರಿ, ಅದು ಕಚೇರಿ ಅಲ್ಲ. ಅದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸನ್ನಿವೇಶಕ್ಕೆ ತಕ್ಕಂತೆ ಸಾಹಿತ್ಯನ ಬರೆದಿರ್ತಾರೆ ಹಾಗೂ ರಂಗ ಸಂಯೋಜನೆ ಮಾಡಿರ್ತಾರೆ. ಅದಕ್ಕೆ ನೀವು ಬಿ ಜಿ ಎಮ್ ಸೇರಿಸ್ತಾ ಹೋಯಿತು ಅಂತಂದರೆ ಅದರ ಒಂದು ಗಾಢತೆ ಅಥವಾ ಗಾಂಭೀರ್ಯತೆ ಅಥವಾ ಸನ್ನಿವೇಶ ಏನಿರುತ್ತೆ ಅದು ಡಾಲ್ ಆಗ್ತಾ ಹೋಗುತ್ತೆ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎರಡನೇದು, ನಿಂತು ಹಾಡಿ, ನಿಂತು ಹಾಡಿ. ಕೂತ ತಕ್ಷಣ ನೀವೇನು ಮಾಡ್ತೀರಿ? ಆದಿತಾಳ, ರೂಪಕ ತಾಳ, ಚತುಶ್ರುತಿ ತಾಳ ಎಲ್ಲವೂ ಆಡ್ತಾ ಕೂತ್ಕೊಂಡ್ಬಿಡ್ತೀರಿ. ಅದಲ್ಲ, ಓಕೆನಾ? ಅನುಭವಿಸಿ, ಸಾಹಿತ್ಯನ ನೋಡಿ ದಯವಿಟ್ಟು. ಸಾಹಿತ್ಯಕ್ಕೂ ಬಣ್ಣ ಇದೆ, ಸಾಹಿತ್ಯಕ್ಕೆ ರೂಪ ಇದೆ, ಕಣ್ಣು ಮೂಗು ಕಿವಿ ಎಲ್ಲವೂ ಇದೆ, ವ್ಯಕ್ತಿತ್ವ ಇದೆ ಅಲ್ವಾ ಚೌಗ್ಲಿ ಅವರೇ? ಸೊ ದಯವಿಟ್ಟು ಸಾಹಿತ್ಯನ ನೋಡಿ, ಅದು ನಿಮ್ಮ ಜೊತೆಲಿ ಮಾತಾಡುತ್ತೆ, ಅದನ್ನ ಮಾತಾಡಿಸಿ ದಯವಿಟ್ಟು. ಮುಂದುವರಿತೀವಿ ನಾವು, ತಪ್ಪು ತಿಳಿಬೇಡಿ ನನ್ನ.
ಮುಂದಿನ ಒಂದು ರಂಗಗೀತೆ.
ಹಾಗಂತ ಅಂದ್ಬಿಟ್ಟು ಅವ್ರು ಸೊಗಸಾಗಿ ಹಾಡಲಿಲ್ಲ ಅಂತ ಹೇಳಲಿಲ್ಲ, ಅವರು ತುಂಬ ಚೆನ್ನಾಗಿ ಹಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಅಭಿನಂದನೆಗಳು.
ಮುಂದಿನ ಒಂದು ರಂಗಗೀತೆ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದ ಚಂದ್ರಶೇಖರ ಕಂಬಾರರ ಜೋಕುಮಾರಸ್ವಾಮಿ ನಾಟಕದಿಂದ.
ಕ್ಷಮೆ ಇರಲಿ, ನೀವು ಈ ಹಾಡನ್ನು ಆಯ್ಕೊಂಡಿರೋದು ನಮಗೆ ಗೊತ್ತಿರಲಿಲ್ಲ.
ಹಾ.
ನಮ್ಮ ಪಾಡಿಗೆ ನಾವು ಇದನ್ನು ಆಯ್ಕೆ ಮಾಡಿದ್ದೀವಿ, ಆದ್ದರಿಂದ ಗಲಾಟೆ ಮಾಡಿ.
ಹೌದಲ್ರಿ? ಏ ಅಕ್ಕ, ಅಲ್ರಿ,
ಅಲ್ಲ, ಶರಣು
ಹಿಂಗಿರತ್ತಲ್ರಿ?
ಶರಣು ಏ, ಶರಣು ಏ, ಶರಣು ಹೇಳವ್ರಿ ಸ್ವಾಮಿ, ನಾವು ನಿಮಗ
ಯಕ
ಏ ಸ್ವಾಮಿ, ನಾವು ನಿಮಗ ಸದ್ದು ಗದ್ದಲ, ಏ ಸದ್ದು ಗದ್ದಲ ಮಾಡಬೇಡಿ
ಆಟದೊಳಗ, ಸದ್ದು ಗದ್ದಲ ಮಾಡಬೇಡಿ ಆಟದೊಳಗ. ಶರಣು ಹೇಳವಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ. ಸದ್ದು ಗದ್ದಲ, ಸದ್ದು ಗದ್ದಲ ಮಾಡಬೇಡಿ ಆಟದೊಳಗ, ಸದ್ದು ಗದ್ದಲ ಮಾಡಬೇಡಿ ಆಟದೊಳಗ. ಸಣ್ಣ ಹುಡುಗರು ನಾವು, ಬಣ್ಣಕ್ಕ ಹೆದರವರು, ಚೆನ್ನಾಗಿ ಕೇಳರಿ
ನಮಗವನ.
ಸಣ್ಣ ಹುಡುಗರು ನಾವು, ಬಣ್ಣಕ್ಕ ಹೆದರವರು, ಚೆನ್ನಾಗಿ ಕೇಳರಿ ನಮ್ಮ ಕವನ. ಶರಣು ಹೇಳವಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ. ಸದ್ದು ಗದ್ದಲ, ಸದ್ದು ಗದ್ದಲ ಮಾಡಬೇಡಿ ಆಟದೊಳಗ, ಸದ್ದು ಗದ್ದಲ ಮಾಡಬೇಡಿ ಆಟದೊಳಗ.
ಕೂತಿರಿ ಹೆಣ್ಣ ಗಂಡ ಭರ್ತಿ ಸಭಾಯಿರಲಿ, ಬುದ್ಧಿವಂತರ ಪ್ರೀತಿ ನಮ್ಮ ಮ್ಯಾಲ.
ಕೂತಿರಿ ಹೆಣ್ಣ ಗಂಡ ಭರ್ತಿ ಸಭಾ ಇರಲಿ, ಬುದ್ಧಿವಂತರ ಪ್ರೀತಿ ನಮ್ಮ ಮ್ಯಾಲ. ಶರಣು ಹೇಳವಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ. ಸದ್ದು ಗದ್ದಲ, ಸದ್ದು ಗದ್ದಲ ಮಾಡಬೇಡಿ ಆಟದೊಳಗ, ಸದ್ದು ಗದ್ದಲ ಮಾಡಬೇಡಿ ಆಟದೊಳಗ.
ಭೂಸನೂರ ಮಠದಯ್ಯ ಸಾವಳಿಗೆ ಶಿವಲಿಂಗ, ಇರಲಪ್ಪ ನಿಮ್ಮ ಪ್ರೀತಿ ನಮ್ಮ ಮ್ಯಾಲ.
ಭೂತನೂರ ಮಠದಯ್ಯ ಸಾವಳಗಿ ಶಿವಲಿಂಗ, ಇರಲಪ್ಪ ನಿಮ್ಮ ಪ್ರೀತಿ ನಮ್ಮ ಮ್ಯಾಲ. ಶರಣು ಹೇಳವಿ ಸ್ವಾಮಿ ನಾವು ನಿಮಗ, ಸ್ವಾಮಿ ನಾವು ನಿಮಗ. ಸದ್ದು ಗದ್ದಲ
ಸದ್ದು
ಗದ್ದಲ ಮಾಡಬೇಡಿ ಆಟದೊಳಗ, ಗದ್ದಲ ಮಾಡಬೇಡಿ ಆಟದೊಳಗ, ಸದ್ದು ಗದ್ದಲ ಮಾಡಬೇಡಿ.
ಆಟದೊಳಗ. So this is theatre.
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.